Hi friends, welcome to Vilasini hobbies channel. ಇವತ್ತು ಬೆಳಿಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ನಲ್ವಾ. ಇವತ್ತೇನು ಗೊತ್ತಾ, ದೋಸೆ ಮಾಡಿದ್ದೆ. ದೋಸೆ ಹಾಗೂ ಚಟ್ನಿ ಮಾಡಿದ್ದೆ ಬೆಳಿಗ್ಗೆ. ನಮ್ಗೆ ದೋಸೆ ಅಂದರೆ ತುಂಬ ಇಷ್ಟ ಗೊತ್ತಾ. ಅದು ಉದ್ದಿನ ದೋಸೆ ಮಾಡಿರೋದು ಇವತ್ತು. ಒಂದೊಂದು ದಿನ ನೀರು ದೋಸೆ ಮಾಡ್ತೀನಿ. ನೀರು ದೋಸೆ ಚೆನ್ನಾಗಿರುತ್ತೆ ಬೆಲ್ಲದ ಜೊತೆ ಅಥವಾ ಚಟ್ನಿ ಜೊತೆ. ಇವತ್ತು ಉದ್ದಿನ ದೋಸೆ ಹಾಗೆ ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪೆಲ್ಲ ಹಾಕಿ ಚಟ್ನಿ ಮಾಡಿರೋದು. ಶುಂಠಿ ಎಲ್ಲ ಹಾಕಿದಾಗ ತುಂಬ ಚೆನ್ನಾಗಿರುತ್ತೆ. ಇದು ಮಗನಿಗೆ ಒಯ್ಲಿಕ್ಕೂ ಅದೇ ದೋಸೆ ಮತ್ತು ಚಟ್ನಿ. ನಂತರ ಪಪ್ಪಾಯ ಹಣ್ಣು ಒಂದಿಷ್ಟಿತ್ತಲ್ವ, ಕಟ್ ಮಾಡಿ ಡಬ್ಬಲ್ಲಿ ಹಾಕ್ತಾ ಇದ್ದೀನಿ. ಇದೆಲ್ಲ ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಏನಾದರೂ ಕೊಡೋದು, ಮಧ್ಯಾಹ್ನ ಊಟದ ಟೈಮಲ್ಲಿ ತಿಂತಾರಲ್ವ. ಹಾಗೆ ಮಗನಿಗೆ ದೋಸೆ. ಹಾಗೆ ಜೇನುತುಪ್ಪ ಇದೆ ನಮ್ಮ ಮನೇಲಿ ಸ್ವಲ್ಪ. ಅದು ಏನಾಗಿದೆ ಗೊತ್ತಾ, ಇರುವೆ ಬರ್ತಾ ಇರತ್ತೆ ಮೇಲ್ಗಡೆಯಿಂದ. ಅದನ್ನು ಮೊದಲು ಖಾಲಿ ಮಾಡಬೇಕು. ಹೀಗೆ ದೋಸೆಗೆ ಹಾಕಿ ತಿನ್ಕೊಂಡು ಖಾಲಿ ಮಾಡಬೇಕು. ಮಗನಿಗೂ ಟಿಫಿನಿಗೆ ಹಾಕ್ತಾ ಇದ್ದೀನಿ ಒಂದು ಎರಡು ಮೂರು ದೋಸೆ ಹಾಗೆ ಚಟ್ನಿ. ಮತ್ತು ಏನು ತಗೋಗ್ತಾನೋ ಗೊತ್ತಿಲ್ಲ. ಇನ್ನೊಂದು ಡಬ್ಬ ಇದೆ, ಇದು ಒಂದು ಡಬ್ಬ ಮೂರಿದೆ ಡಬ್ಬ ಅಂದರೆ ದೋಸೆ ಹಾಕೋದು, ಚಟ್ನಿ ಹಾಕೋದು, ಇನ್ನೊಂದು ಹಣ್ಣು ಹಾಕೋದು. ಏನು ತಗೋಗ್ತಾನೋ, ಬಿಸ್ಕಿಟ್ ಏನಾದರೂ ಹಾಕ್ಕೊಂಡು ಹೋಗ್ತಾನೆ. ಇವಿಷ್ಟು ಮಾಡಿಕೊಟ್ರೆ ಆಯಿತು. ಬೆಳೆ ಬೆಳಿಗ್ಗೆ ಸ್ವಲ್ಪ ಅವ್ರಿಗೆ ಇದನ್ನು ರೆಡಿ ಮಾಡಿಕೊಟ್ಬಿಟ್ರೆ ಮುಗೀತು. ಇನ್ನು ಬರೋದು ಸಾಯಂಕಾಲ, ಸಾಯಂಕಾಲದಲ್ಲಿ ಬರ್ತಾರಲ್ವ. ಒಂದಾಯಿತು ತಿಂಡಿ ಎಲ್ಲ ಆಯ್ತಲ್ವ. ಒಂದಿಷ್ಟು ಹಣ್ಣಿನ ಸಿಪ್ಪೆ ರೈಸ್ ಇತ್ತು, ಹಾಗೆ ಅದನ್ನೆಲ್ಲ ಆಕ್ಳಿಗೆ ಕೊಡೋಣ ಅಂತ ಹೋಗ್ತಾ ಇದ್ದೆ. ಏನಾಗುತ್ತೆ ಗೊತ್ತಾ, ನಮ್ಮನೆ ಎದುರುಗಡೆ ಆಕಳು ಬರುತ್ತೆ, ಆದರೆ ನೀರೆಲ್ಲ ಇಡ್ತೀವಿ ನಾವು. ಏನೇ ಇಟ್ಟಿದ್ರು ಕೂಡ ಅದು ಪಾಪ ತಿನ್ಕೊಂಡು ಹೋಗುತ್ತೆ. ಈ ಏಪ್ರಿಲ್ ಮೇ ಬರುತ್ತೆ ನೋಡಿ, ಆ ಟೈಮಲ್ಲಿ ಪಾಪ ಅದಕ್ಕೆ ನೀರು ಬೇಕಾಗತ್ತಲ್ವ, ಎಲ್ಲಿಂದನೂ ಓಡ್ ಬರುತ್ತೆ ಅದು ಬಂದು. ಅದರಲ್ಲಿ ಒಂದು ಎರಡು ಮೂರು ಆಕಳು ಇದೆ ನಮ್ಮನೆ ಹತ್ರ ಬಂದು ಕೂಗತ್ತೆ ನೀರು ಬೇಕಾದಾಗ. ನೀರು ಕೂಡ ತುಂಬಿಡ್ತೀವಿ, ಕುಡ್ಕೊಂಡು ಹೋಗುತ್ತಲ್ವ. ಹಾಗೆ ನಾನೊಂದು ಏನು ಮಾಡಿದೆ ಗೊತ್ತಾ, ಒಂದು ಸ್ಟೀಲ್ ತೋಪನ್ನೇ ಇಟ್ಟಿದ್ದೆ. ಮೊದಲು ಒಂದು ಸ್ಟೀಲ್ ತೋಪು ಇಟ್ಟಿದ್ದೆ, ಆದರೆ ಅದು ಏನಾಯಿತು ಗೊತ್ತಾ, ಕಾರ್ ಒಳಗಡೆ ಸಿಕ್ಕಿ ಅದು ಕಾರು ಓಡಿಸುವವರು ಅದ್ರ ಅದ್ರಾಗೆ ಅಂದರೆ ಆ ತೋಪಿಗೆ ಹತ್ಸ್ಕೊಂಡೆ ಹೋಗಿ ಅದು ಕಾರ್ ಒಳಗೆ ಸಿಕ್ಕಿ ಹಾಳಾಗ್ಬಿಡ್ತು. ಇನ್ನೊಂದು ತೋಪಿಟ್ಟಿದ್ನಲ್ವ, ಇಲ್ಲಿ ಮಳೆ ಬೀಳ್ತಾ ಉಂಟು, ನೀರು ತುಂಬಿಕೊಂಡಿದೆ, ಅದನ್ನು ಚೆಲ್ಲಿ ಹಾಕ್ತಾ ಇದ್ದೀನಿ. ಎಷ್ಟೊತ್ತಿಗಾದರೂ ಬಂದು ತಿನ್ಕೊಂಡು ಹೋಗುತ್ತೆ. ಹಾಗೆ ನಮ್ಮ ಪಕ್ಕದ ಮನೆಯವರು ಏನಾದರೂ ಇದ್ದರೆ ಹಾಕ್ತಾರೆ, ರೈಸೆಲ್ಲ ಇದ್ದರೆ ಹಾಕ್ತಾರೆ. ಆಕಳು ಪಾಪ ಅಲ್ವಾ, ತಿನ್ಕೊಂಡು ಹೋಗುತ್ತೆ. ನಮ್ಮಲ್ಲಿ ತುಂಬ ಆಕಳು ಇದೆ. ಹಾಗೆ ನಮ್ಮನೆ ಹಿಂದ್ಗಡೆ ಕರಿಬೇವಿದೆ, ತೆಕ್ಕೊಂಡು ಬರಬೇಕು. ಹಾಗೆ ಮೆಣಸಿನ್ಕಾಯಿ ಬೇಕು ಆಗಿದೆ, ಗಿಡದಲ್ಲಿದೆ, ಅದನ್ನು ತಕ್ಕೊಂಡು ಬರ್ತೀನಿ. ಈಗ ಹಿಂದ್ಗಡೆ ಹೋಗ್ಬೇಕು. ಹಾಗೆ ಹೋಗುವಾಗ ಇಲ್ಲೆಲ್ಲ ಕಸ ಬಿದ್ದಿದೆಯಲ್ವಾ, ಇದು ಹಿಡಿಯಿಂದ ಗುಡಿಸಿದಾಗ ಹೋಗಲ್ಲ, ಅದೆಲ್ಲ ಕಸ ಎತ್ತಾ ಇದ್ದೀನಿ.
ಹಾಗೆ ಕಸ ಹಾಕಿ ಒಂದು ಕಸದ ಬುಟ್ಟಿಗೆ ಹಾಕಬೇಕು, ಗಾಡಿಗೆ ಹಾಕು ಹಾಕಬೇಕು. ಎಲ್ಲ ಕಸನೂ ಗಾಡಿ ಬುಟ್ಟಿಗೆ ಹಾಕೋದೆ. ಇಲ್ಲಾಂದರೆ ಇಲ್ಲೆಲ್ಲ ಇಟ್ಕೊಂಡ್ರೆ ಏನಾಗುತ್ತೆ ಗೊತ್ತಾ, ಒಂದು ರೀತಿ ಮನೆಯೆಲ್ಲ ಕಸ ಆಗಿರುತ್ತಲ್ವ. ನೋಡಿ ಬೆಕ್ಕು ಓಡಿತು, ಇದೇ ಬೆಕ್ಕೆ ನಮ್ಮನೆ ಎದುರುಗಡೆ ಬಂದು ಮಲ್ಕೊಂಡಿರೋದು. ನೋಡಿ ಇಲ್ಲೊಂದು ಚೀಲ ಇಟ್ಟಿದ್ದಲ್ವ, ಇದ್ರಲ್ಲಿ ಕಸ ತುಂಬಿಕೊಂಡಿದ್ದೆ, ಇದ್ರಲ್ಲಿ ಹಾಕಿಡ್ತಾ ಇದ್ದೀನಿ. ನಾನು ಹಾಗೆ ಮಾಡೋದು, ಒಂದೆರಡು ಚೀಲ ಇಟ್ಕೊಳ್ತೀನಲ್ವ, ಬೇಡದೇ ಇರೋದೆಲ್ಲ ಚೀಲಲ್ಲಿ ತುಂಬಿಡೋದು, ಒಂದಿನ ಕಸದ ಗಾಡಿ ಬಂದಾಗ ಹಾಕ್ಬಿಡೋದು. ಇಲ್ಲೆಲ್ಲ ವಸ್ತು ಇದೆ, ಇದೆಲ್ಲ ನೀಟಾಗಿ ಇಟ್ಕೋಬೇಕು. ನೋಡಬೇಕು, ರವಿವಾರ ರವಿವಾರ ಇಡೋಣ ಅಂತ ಇದ್ದೆ. ಸ್ವಲ್ಪ ಇಲ್ಲೆಲ್ಲ ನೀಟಾಗಿ ಬೇಡದೇ ಇರೋದನ್ನು ಇಟ್ಟು ಬೇಕಾಗಿರೋದನ್ನೇ ಇಟ್ಕೋಬೇಕು. ಒಂದಿಷ್ಟು ಒಂದಿನ ಕೆಲಸ ಇದೆ ಇಲ್ಲಿ ಮಾಡ್ಕೋಬೇಕು. ಹಾಗೆ ನೋಡಿ, ಇದೆಲ್ಲ ನಮ್ಮದು ಹಿಂದ್ಗಡೆ, ಇದು ಹಿಂದ್ಗಡೆ ಮನೆ ಹಿಂದ್ಗಡೆ. ಹಾಗೆ ಇಲ್ಲಿ ಸ್ವಲ್ಪ ಜಾಗ ಉಂಟು, ಇದು ನೀರು ಟಾಕಿ ಇದೆ, ಇಲ್ಲಿ ಮೆಣಸಿನ್ಕಾಯಿ ಗಿಡ ಇದೆ. ಹಾಗೆ ಏನಿದೆ ಗೊತ್ತಾ, ಮೆಣಸಿನ್ಕಾಯಿ ತೆಗಿತಾ ಇದ್ದೇನೆ. ಇದು ಯಾವುದು ಮೆಣಸು ಗೊತ್ತಾ, ಇದು ಮಜ್ಜಿಗೆ ಮೆಣಸು ಅಂತೀವಿ ನಾವು ಈ ಕಡೆ. ವೈಟ್ ಇರುತ್ತೆ ನೋಡಿ, ಸ್ವಲ್ಪ ಖಾರ ಇರುತ್ತೆ, ಆದರೂ ತುಂಬ ಚೆನ್ನಾಗಿರುತ್ತೆ. ಅಂದರೆ ದಾಲ್ ಮಾಡಲಿಕ್ಕೂ ಬರುತ್ತೆ, ಚಟ್ನಿ ಮಾಡಲಿಕ್ಕೂ ಬರುತ್ತೆ. ಮತ್ತು ಹಸಿಮೆಣಸಿನ್ಕಾಯಿ ಗ್ರೀನ್ ಕಲರಲ್ಲಿ ಇರೋದು ಸ್ವಲ್ಪ ರೆಡ್ ಕಲರಲ್ಲೇ ಇರುತ್ತೆ ಯಾವಾಗ ನೋಡಿದ್ರು, ಆ ರೀತಿದು ಇದೆ. ಸಣ್ಣ ಸಣ್ಣ ಇದೆ, ಅದಕ್ಕೆ ಆಗಿರಲಿಲ್ಲ ಈಗ ಅನಿಸುತ್ತೆ. ಹಾಗೆ ಒಂದಿಷ್ಟು ತೆಗೆದು ಇಟ್ಕೊಂಡೆ ನಾನು, ಒಂದು ಒಂದು ಮೂರ್ನಾಲ್ಕು ದಿನ ಆಗುವಷ್ಟು ಇಟ್ಕೊಂಡೆ. ಹಾಗೆ ಕರಿಬೇವು ನಮ್ದು ಇಲ್ಲಿ ಸೈಡ್ ಇದೆಯಲ್ವಾ, ಇಲ್ಲಿ ಇಲ್ಲಿ ಹೋಗೋದು ಕಷ್ಟ ಇದೆ. ಇದು ಮೆಹಂದಿ ಗಿಡ ನಂದೇ, ಇದು ಮೆಹಂದಿ ಗಿಡ. ಇಲ್ಲಿ ಕರಿಬೇವಿನ ಗಿಡ, ಇಲ್ಲಿ ಬಾಳೆ ಗಿಡ ಉಂಟು ನೋಡಿ ಇಲ್ಲಿ ಸೈಡಲ್ಲಿ, ಅಲ್ಲಿದೆ. ಅಲ್ಲಿ ಏನಾಗಿದೆ ಗೊತ್ತಾ, ನಾನು ಅದನ್ನೆಲ್ಲ ತೆಗೆದು ತೆಗೆದು ಖಾಲಿಯಾಗಿಬಿಟ್ಟಿದೆ. ಅಂದರೆ ಇದೆ, ಅದು ಆ ಕಡೆಗೆ ಇದೆ, ತೆಗೆಯೋದು ಕಷ್ಟ ಇದೆ. ಈ ಕಡೆ ಒಂದಿಷ್ಟು ಇದೆಯಾ, ತೆಕ್ಕೊಂಡು ಬರ್ತೀನಿ. ಇನ್ನೇನು ಮಾಡಬೇಕು ಅಂದರೆ ಇನ್ನೇ ಎಲ್ಲಿದಾದರೂ ತಂದು ಇಟ್ಕೋಬೇಕು. ಒಂದು ಸ್ವಲ್ಪ ಜಾಸ್ತಿನೇ ತಂದು ಇಟ್ಕೊಂಡ್ರೆ ಹದಿನೈದು ದಿನ ಇಪ್ಪತ್ತು ದಿನ ಬರುತ್ತೆ, ಫ್ರಿಜ್ಜಲ್ಲಿ ಇಟ್ಕೋಬೇಕಲ್ವ. ಹಾಗೆ ಒಂದು ಸ್ವಲ್ಪ ತಗೊಬರ್ತೀನಿ. ನಮ್ಮ ಮನೇಲಿ ಏನು ಗೊತ್ತಾ, ಕರಿಬೇವು ತುಂಬ ಬೇಕು, ಒಗ್ಗರಣೆ ಕೊಡೋದು ಜಾಸ್ತಿ. ಅಂದರೆ ಬೆಳಿಗ್ಗೆ ಉಪ್ಪಿಟ್ಟು ಚಟ್ನಿ ಎಲ್ಲ ಮಾಡ್ತೀವಲ್ವ, ಎಲ್ಲದಕ್ಕೂ ನಾನು ಉಪಯೋಗಿಸ್ತೀನಿ ಕರಿಬೇವನ್ನು. ಹಾಗೆ ಇಲ್ಲೆಲ್ಲ ಜಾಗ ಇದೆ, ಇಲ್ಲೆಲ್ಲ ತರಕಾರಿ ಎಲ್ಲ ನೆಡ್ಬೋದು. ಹಾಗೆ ಪಾಟಲ್ಲೂ ಕೂಡ ಮಣ್ಣಾಕಿ ಏನಾದರೂ ಗಿಡ ಮಾಡ್ಕೋಬೋದು. ಇದೆಲ್ಲ ಅಂದರೆ ಇಲ್ಲಿ ಕಂಪೌಂಡ್ ಇಲ್ಲಲ್ವಾ, ತುದಿ ತುದಿಗೆ ಹೋಗಲಿಕ್ಕೆ ತುಂಬ ಭಯ. ಅಂದರೆ ಎಲ್ಲಾದರೂ ಬಿದ್ದೋಗ್ಬಿಡೋ ಬಿದ್ದೋಗ್ಬಿಡ್ಬೋದಲ್ವ ಅಲ್ಲಿ ಹೋದರೆ. ಅದಕ್ಕೆ ಇದು ಬಾಳೆ ಗಿಡ ನೋಡಿ ತುಂಬಾ ಆಗಿದೆ. ಒಂದು ಒಂದೊಂದೇ ಬಾಳೆ ಗಿಡ ಇರೋದು, ಆದರೆ ತುಂಬ ನಾಲ್ಕು ಐದು ಆಗಿಬಿಟ್ಟಿದೆ ಈಗ. ಒಂದು ರೀತಿ ಗುಂಪಾಗಿ ಎದ್ಕೊಂಡಿದೆ. ಹಾಗೆ ಇಲ್ಲೆಲ್ಲ ಸಣ್ಣ ಪುಟ್ಟ ಗಿಡ ಇವೆ. ಇವೆಲ್ಲ ಇದನ್ನು ನಾನೀಗ ತಗೊಂಡೋಗ್ತೀನಿ, ಕರಿಬೇವು ಮತ್ತು ಮೆಣಸಿನ್ಕಾಯಿ ಅಂದರೆ ಈಗ ಬೇಕು ನನಗೆ, ಅಡುಗೆಗೆ ಮಾಡಲಿಕ್ಕೆ ಬೇಕಲ್ವಾ, ಹೋಗ್ತಾ ಇದ್ದೀನಿ. ಒಂದಿಷ್ಟು ಸಿಕ್ತು ನೋಡಿ ಕರಿಬೇವು ಮತ್ತು ನನಗೊಂದು ಐದಾರು ದಿನ ಸಾಕು ಇದು. ಮತ್ತು ಬೇಕಂದರೆ ತಗೋತೀನಿ. ನಮ್ಮ ಇಲ್ಲಿ ಪಕ್ಕದ ಮನೇಲೂ ಉಂಟು, ಎದುರುಗದ ಮನೇಲೆಲ್ಲ ಇದೆ, ತುಂಬ ಇದೆ. ಇಲ್ಲಿ ಏನು ಗೊತ್ತಾ, ನಮ್ಮ ಪೇಟೆ ಸೈಡು ಕರಿಬೇವಿನ ಗಿಡ, ನಮ್ಗೆ ಏನೇನು ಅಗತ್ಯ ನೋಡಿ ಅದೆಲ್ಲ ಗಿಡ ನೆಟ್ಕೊಬಿಡ್ತಾರೆ. ಅಂದರೆ ತುಂಬ ಚೆನ್ನಾಗಿ ನೆಟ್ಕೊಂಡು ಇಟ್ಕೋತಾರೆ. ಒಗ್ಗರಣೆ ಹಾಕ್ತಾ ಇದ್ದೀನಿ ನಾನು. ಇದಕ್ಕೆ ಎಲ್ಲ ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿರೋದು. ಅಂದರೆ ಇದು ಏನು ಮಾಡೋದು ಗೊತ್ತಾ, ಟೊಮೆಟೊ ತಿಳಿ ಸಾರು ಮಾಡೋಣ ಅಂತ ಇದ್ದೆ ಇವತ್ತು. ಅದಕ್ಕೆ ಮೊದಲೇ ಒಗ್ಗರಣೆ ಹಾಕ್ಕೊಂಡೆ, ನಂತರ ಒಗ್ಗರಣೆ ಹಾಕೋ ಕೆಲಸ ಇರಲ್ಲಲ್ವ. ಮೊದಲೇ ಎಲ್ಲವೂ ಹಾಕ್ಕೊಂಡು ಹಸಿಮೆಣಸಿನ್ಕಾಯಿ ಎಲ್ಲ ಹಾಕ್ಕೊಂಡು ಟೊಮೆಟೊ ಹಾಕಿ ಸರಿಯಾಗಿ ಈ ರೀತಿ ಮಾಡ್ಕೋಬೇಕು. ಹಾಗೆ ಒಗ್ಗರಣೆ ನಂತರ ಇದಕ್ಕೆ ಇದು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಪುದೀನ ಸೊಪ್ಪು ಹಾಕಲ್ಲ, ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವಿನ ಎಲೆ ಹಾಕ್ತಾ ಇದ್ದೀನಿ. ಸ್ವಲ್ಪ ಬೆಲ್ಲ ಹಾಕ್ತೀನಿ. ನನಗೆ ಗೊತ್ತುಂಟು ಇದರಲ್ಲಿ ಒಂದು ಅರ್ಧ ಆಗುವಷ್ಟು ಮಾಡ್ತೀನಲ್ವ, ಅರ್ಧಕ್ಕೆ ಎಷ್ಟು ಬೇಕು ಬೆಲ್ಲ ಅಷ್ಟೇ ಹಾಕೋ ಹಾಕಿರೋದು. ಟೊಮೆಟೊನೂ ಅಷ್ಟೇ, ಎರಡು ಟೊಮೆಟೊ ಹಾಕಿದ್ದೆ ಸಾಕಾಗತ್ತೆ. ಅಂದರೆ ನಾನೇನು ತುಂಬ ಸಾಂಬಾರು ಮಾಡಲ್ಲ, ಸ್ವಲ್ಪನೇ ಮಾಡೋದು. ಇದು ರಾತ್ರಿ ಊಟಕ್ಕೆ ನನಗೆ, ನನ್ನ ಮಗನಿಗೆ, ಈಗ ನನಗೆ ಮೂರೇ ಮೂರು ಸಲ ಊಟ ಮಾಡ್ಬೋದು, ಮೂರು ಜನ ಊಟ ಮಾಡ್ಬೋದು. ಅಷ್ಟು ಮಾಡ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು. ನಂತರ ಹಳದಿ ಪೌಡರ್ ಹಾಕಿದೆ. ಈಗ ಸ್ವಲ್ಪ ಉಪ್ಪು ಹಾಕ್ತೀನಿ, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಕುದಿಸಬೇಕು. ನಂತರ ಇದಕ್ಕೆ ನಾವು ಬೇಳೆ ಏನು ಹಾಕೋದು ಬೇಡ, ತೊಗರಿಬೇಳೆ ಹೆಸರುಬೇಳೆ ಏನು ಬೇಡ. ಈ ರೀತಿ ಒಗ್ಗರಣೆ ಕೊಟ್ಟು ಹಾಕಿದಾಗ ಬೇಕಂದರೆ ಶುಂಠಿ ಹಾಕ್ಬೋದು. ನಾನು ಇದಕ್ಕೆ ಶುಂಠಿ ಹಾಕಿಲ್ಲ, ಬೆಳ್ಳುಳ್ಳಿನೂ ಹಾಕಿಲ್ಲ. ಹಾಗೆ ಇದು ಯಾವುದು ಗೊತ್ತಾ, M T R sambar powder ಹಾಕ್ತಾ ಇದ್ದೇನೆ. ಇದು ನಮ್ಮನೇಲಿ ನಾವು ತರೋದು ತುಂಬ ಕಡಿಮೆ, ತುಂಬಾ ಕಡಿಮೆ. ನಾವು ಅದೆಲ್ಲ ತರಲ್ಲ, ನಾನೇ ಮನೇಲಿ ಸಾಂಬಾರು ಪೌಡ್ರ್ ಮಾಡಿಟ್ಕೊಂಡು ಮಾಡಿಟ್ಕೋತೀನಿ. ಆದರೆ ಇದು ನನ್ನ ಮಗ ತಂದಿಟ್ಟಿರೋದಾಗಿತ್ತು. ಇದು ಇನ್ನೊಂದು ತಿಂಗಳೊಳಗಡೆ ಯೂಸ್ ಮಾಡಿ ಖಾಲಿ ಮಾಡಬೇಕು. ಹಾಗೆ ಅದನ್ನು ಸ್ವಲ್ಪ ಹಾಕ್ತೀನಿ, ಅಂದರೆ ಒಂದು ನಾಲ್ಕರಿಂದ ಐದು ಸ್ಪೂನ್ ಇದೆ ಅಷ್ಟು ಹಾಕ್ತೀನಿ. ಹಾಗೆ ಇಂಗು ಹಾಕ್ತೀನಿ. ಇಂಗು ಅಂತೂ ಬೇಕೇ ಬೇಕು. ಈ ರೀತಿ ಸಾಂಬಾರಿಗೆ ಇಂಗು ತುಂಬ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ಜಾಸ್ತಿನೇ ಹಾಕಬೇಕು. ಹೀಗೆ ನಾನು ಕುದಿಯುವಾಗ ಹಾಕ್ತೀನಿ. ಒಗ್ಗರಣೆಗೂ ಕೂಡ ಹಾಕ್ಬೋದಿತ್ತು, ಮೇಲಿಂದ ಒಗ್ಗರಣೆಗೂ ಹಾಕ್ಬೋದು. ಈಗ ನಾನು ಸ್ವಲ್ಪ ಮೇಲ್ಗಡೆಯಿಂದ ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕುದಿಸ್ತೀನಿ. ಇದಕ್ಕೆ ಉಪ್ಪು, ಹುಳಿ ಮತ್ತು ಸಿಹಿ ಎಲ್ಲ ಸರಿ ಆಯ್ತಲ್ವ ನೋಡಿ ಕುದಿಸಬೇಕು. ಅಂದರೆ ಏನು ಬೇಕು ನೋಡಬೇಕು, ಉಪ್ಪು ಬೇಕಾ ಅಥವಾ ಸ್ವಲ್ಪ ಬೆಲ್ಲ ಬೇಕಾ. ಈ ರೀತಿ ಬೆಲ್ಲ ಎಲ್ಲ ಹಾಕಲೇಬೇಕು ಇದಕ್ಕೆ, ಸ್ವಲ್ಪ ಚೆನ್ನಾಗಿರತ್ತೆ. ಒಂದು ರೀತಿ ಘಮ ಘಮನೂ ಆಗುತ್ತಾ, ಟೇಸ್ಟಿಯಾಗೂ ಬರುತ್ತೆ. ಸ್ವಲ್ಪ ನೀರಾಗಿರುತ್ತೆ, ಚೆನ್ನಾಗಿರುತ್ತೆ. ನಿಮಗೇನಾದರೂ ಸ್ವಲ್ಪ ದಪ್ಪ ಬೇಕು ಅಂದರೆ ನಿಮಗೆ ಹೆಸರು ಬೇಳೆ ಬೇಯಿಸ್ಕೊಂಡು ಹಾಕ್ಬೋದು, ತೊಗರಿ ಬೇಳೆ ಬೇಯಿಸ್ಕೊಂಡು ಹಾಕ್ಬೋದು, ಚೆನ್ನಾಗಿರುತ್ತೆ. ತಿಳಿ ಸಾರು ರೆಡಿ ಆಗ್ತಾ ಇದೆ.
ಇದು ಊಟಕ್ಕೆ ಚೆನ್ನಾಗಿರುತ್ತೆ ಗೊತ್ತಾ, ತಿಳಿ ಸಾರೆಲ್ಲ ತುಂಬಾ ಚೆನ್ನಾಗಿರುತ್ತೆ ರೈಸ್ ಜೊತೆ. ನಾವು ಈ ಕಡೆ ಈ ಕಡೆಯವರು ರೈಸ್ ತುಂಬ ಮಾ ಊಟ ಮಾಡೋದಲ್ವ, ಬೆ ರಾತ್ರಿ ಇರ್ಬೋದು ಮಧ್ಯಾಹ್ನ ಇರ್ಬೋದು, ರೈಸ್ ಸಾಂಬಾರು ಬೇಕೇ ಬೇಕು ನಮಗೆ, ಅದು ರೂಢಿ. ಹಾಗಾಗಿ ನಮಗೆ ಸಾಂಬಾರು ಜಾಸ್ತಿ ಬೇಕಾಗತ್ತೆ. ಅಂದರೆ ಈ ರೀತಿ ಸಾಂಬಾರೆಲ್ಲ ಇಷ್ಟಪಡ್ತೀವಿ. ನಾನೀಗ ಒಂದಿಷ್ಟು ಹೂಕೋಸನ್ನು ತಗೊಂಡು ಇಟ್ಕೊಂಡಿದ್ನಲ್ವ, ಅದಕ್ಕೆ ಅದನ್ನು ಪಲ್ಯ ಮಾಡೋಣ ಅಂತ. ಇದು ಒಂದು ರೀತಿ ಚಿಕನ್ ಸುಕ್ಕ ಮಾಡ್ತೀವಿ ನೋಡಿ, ಆ ರೀತಿ ಮಾಡ್ತಾ ಇದ್ದೀನಿ. ಹಾಗೆ ಒಗ್ಗರಣೆ ಹಾಕ್ಕೊಂಡೆ, ಅಂದರೆ ಶುಂಠಿ ಬೆಳ್ಳುಳ್ಳಿ ಹಾಕಿದೆ, ಈರುಳ್ಳಿ ಹಾಕಿದೆ, ಸಾಸಿವೆ ಹಾಕಿದೆ, ಕ ಕರಿಬೇವು ಕೂಡ ಹಾಕಿದ್ನಲ್ವ, ಹಾಗೆ ಹೂಕೋಸನ್ನು ಹಾಕ್ತಾ ಇದ್ದೀನಿ. ನಂತರ ಹಾಗೆ ಇದು ಸೋಯಾ ಹಾಕ್ತಾ ಇದ್ದೀನಿ. ಇದು ಚೆನ್ನಾಗಿರುತ್ತೆ, ಸೋಯಾಬೀನ್ ತುಂಬಾ ಚೆನ್ನಾಗಿರುತ್ತೆ. ಇದು ಚಿಕನ್ ತಿಂದ ಹಾಗೆ ಆಗತ್ತೆ. ಇದು ನಾವು ಈ ರೀತಿ ಅಂದರೆ ಡ್ರೈ ಡ್ರೈ ಮಾಡ್ತೀನಿ ನಾನು ಪಲ್ಯನ, ಡ್ರೈ ಡ್ರೈ ಮಾಡ್ತೀನಿ, ನೀರು ಆ ರೀತಿ ಇಡಲ್ಲ. ಇದು ಊಟಕ್ಕೆ ಚೆನ್ನಾಗಿರುತ್ತಲ್ವಾ. ಹೀಗೆ ಎಲ್ಲ ಒಗ್ಗರಣೆ ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡಬೇಕು, ಚೆನ್ನಾಗಿ ಬೇಯಬೇಕು, ಸ್ವಲ್ಪ ನೀರು ಹಾಕಿ ಬೇಯಿಸ್ಕೋಬೇಕು, ತುಂಬಾ ಚೆನ್ನಾಗಿರುತ್ತೆ. ದಾಲಿಗೆ ಮತ್ತು ತಿಳಿ ಸಾರಿಗೆಲ್ಲ ಚೆನ್ನಾಗಿರುತ್ತಲ್ವ, ತಿಳಿ ಸಾರಿಗಿರ್ಬೋದು, ದಾಲಿಗಿರ್ಬೋದು, ಈ ರೀತಿ ಊಟಕ್ಕೆ ಚೆನ್ನಾಗಿರುತ್ತೆ. ಈ ರೀತಿ ಸುಕ್ಕ ಮಾಡ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ನೀರು ಹಾಕಿ ಬೇಯಿಸ್ತೀನಿ, ಓಕೆನಾ. ಹಾಗೆ ಉಪ್ಪು ಕೂಡ ಹಾಕಬೇಕು. ಕಾಯಿ ತುರಿ ಹಾಕ್ತಾ ಇದ್ದೀನಿ. ಕಾಯಿ ತುರಿ ಎಲ್ಲ ಹಾಕಿದಾಗ ತುಂಬ ಚೆನ್ನಾಗಿ ಬರುತ್ತೆ, ಈ ರೀತಿ ಸುಕ್ಕ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಏನು ಮಾಡಿದೆ ಗೊತ್ತಾ, ಎವರೆಸ್ಟ್ ಪೌಡರನ್ನು ಹಾಕ್ತಾ ಇದ್ದೀನಿ. ಇದು ಕೂಡ ನಾವು ತುಂಬ ಬಳಸಲ್ಲ, ಹೇಗೆ ನಮ್ಮ ಮಗ ತಂದು ಇಟ್ಟಿರೋದು ಇದೆಯಲ್ವಾ, ಹಾಗಾಗಿ ಬಳಸ್ತಾ ಇರೋದು. ನಮಗೇನಾದರೂ ಆ ರೀತಿ ಪೌಡ್ರ್ ಬೇಕು ಅಂದರೆ ನಾವು ಗರಂ ಮಸಾಲ ಪೌಡ್ರ್ ಅಥವಾ ಬಿರಿಯಾನಿ ಪೌಡ್ರ್ ಈ ರೀತಿ ಮಾಡಿ ಇಟ್ಕೋತೀನಿ. ಈಗ ನಾನು ಇದು ಎವರೆಸ್ಟ್ ಪೌಡ್ರ್ ಸ್ವಲ್ಪ ಹಾಕ್ತಾ ಇದ್ದೀನಿ. ಹಾಗೆ ಚಿಲ್ಲಿ ಪೌಡರು ಎಲ್ಲ ಹಾಕಿ ಸರಿಯಾಗಿ ಬೇಯಿಸಬೇಕು, ತುಂಬ ಚೆನ್ನಾಗಿ ಬೇಯಬೇಕಲ್ವ. ಸ್ವಲ್ಪ ಇಂಗುನು ಕೂಡ ಹಾಕ್ತಾ ಇದ್ದೀನಿ. ಇಂಗು ಹಾಕಿದಾಗ ಇದು ಇದು ಒಂದು ರೀತಿ ಸ್ಮೆಲ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಕೊಡುತ್ತೆ. ಇದು ತುಂಬ ನೀರೆಲ್ಲ ಮಾಡಬಾರ್ದು, ಸ್ವಲ್ಪ ಡ್ರೈ ಡ್ರೈ ಆಗಿ ಇರಬೇಕು, ಚೆನ್ನಾಗಿರುತ್ತೆ. ಹಾಗೆ ಸರಿಯಾಗಿ ಬೇಯಲಿ, ಓಕೆನಾ. ಆಯಿತು, ನಂದು ಎಲ್ಲ ಊಟ ಎಲ್ಲ ಆಯ್ತಲ್ವ. ಇದು ಸಾಯಂಕಾಲ, ಇದು ನನ್ನ ಸಾಯಂಕಾಲ ಮಗ ಬಂದಲ್ವ, ಮಗ ಬಂದ ನಂತರ ಮ್ಯಾಗಿ ಮಾಡ್ತಾ ಇದ್ದಾನೆ. ಆದರೂ ನಾನು ಹೇಳ್ತಾ ಇದ್ದೀನಿ ಬಟಾಟೆ ಬಜೆ ಮಾಡ್ಕೊಡ್ತೀನಿ, ಬೇಡ ಬೇಡ ಅಂದರೂ ಮ್ಯಾಗಿ ಮಾಡ್ಕೊಡ್ತಾ ಇದ್ದಾನೆ. ಅವನಿಗೆ ಇಷ್ಟ ಮ್ಯಾಗಿ ಅಂದರೆ. ಅದು ಈ ವಾರ ಈ ರವಿವಾರ ತರಲ್ಲ, ಮ್ಯಾಗಿ ಅಂದರೆ ಅದೇ ತಿಂತಾ ಇರ್ತಾನೆ ಅವನು. ಬಟಾಟೆ ಬಜೆ ಮಾಡ್ತಾ ಇದ್ದೀನಿ. ಮತ್ತು ಅದು ಸಾಯಂಕಾಲ ಟೀ ಕುಡಿಯುವಾಗ ಮಕ್ಕಳಿಗೆ ಇಷ್ಟಪಡ್ತಾರಲ್ವ. ತುಂಬ ದಿನ ಆಯಿತು ನಾವು ಮಾಡಿಲ್ಲ ಮಾಡಿಲ್ಲ ಅನಿಸತ್ತೆ.
ಸ್ವಲ್ಪ ಮಾಡ್ತಾ ಇದ್ದೀನಿ, ನಾವೇನು ತುಂಬ ಎಲ್ಲ ಮಾಡಲ್ಲ. ಇದು ಯಾರು, ನಾನು ನನ್ನ ಮಗ ಇಬ್ಬರೇ ತಿನ್ನೋದು, ನಮ್ಮ ಮನೆಯವರೆಲ್ಲ ತಿನ್ನಲ್ಲ. ಒಂದು ಸ್ವಲ್ಪ ಅಂದರೆ ಎರಡು ಬಟಾಟೆ ಹಾಕಿ ಮಾಡಿರೋದು, ಚೆನ್ನಾಗಿರುತ್ತೆ ಇದು. ನಾವು ಟೀ ಏನೂ ಕುಡಿಯಲ್ಲ, ಹಾಗೆ ಇದನ್ನು ತಿಂದು ನೀರು ಕುಡಿತೀವಿ. ಆಯ್ತಲ್ವಾ, ಇವತ್ತು ಅಷ್ಟೇ. ನನಗೇನು ತುಂಬ ಹೆವಿ ಕೆಲಸ ಮಾಡಿಲ್ಲ ನಾನಿವತ್ತು. ಹಾಗೆ ಸಂಜೆ ಅಲ್ವಾ, ಸಂಜೆ ಒಂದು ಸಾರಿಗೆ ಫಾಲ್ ಹಚ್ತಾ ಇದ್ದೀನಿ. ಅಂದರೆ ನಾನು ತೋರಿಸಿದ್ನಲ್ವ ನಿನ್ನೆ ವಿಡಿಯೋದಲ್ಲಿ ಪಿಕೋ ಮಾಡಿರೋದು, ಸಾರಿ ಫಾಲ್ ಹಚ್ಚಿಕ್ಕೂ ರೆಡಿ ಇದೆ ಅಂದಿದ್ನಲ್ವ. ಈ ರೀತಿ ಫಾಲ್ ಹಚ್ಚೋದು ಒಂದು ಇದು ತಗೋಬೇಕು, ಮಕ್ಕಳದ್ದು ಇದೆಯಲ್ವಾ, ಮಕ್ಕಳದು ರಟ್ಟಿರುತ್ತೆ, ಅದ್ರ ಮೇಲೆ ಇಟ್ಕೊಂಡು ನಾವು ಈ ರೀತಿ ಫಾಲನ್ನು ಹಚ್ಬೋದು. ಅಂದರೆ ಏನು ಗೊತ್ತಾ, ಫಾಲ್ ಹಚ್ಚುವಾಗ ನಾವೊಂದು ನಾಲ್ಕು ನಾಲ್ಕು ಇಂಚಿಗೆ ಒಂದು ಸಲ ಹಚ್ಚಬೇಕು, ನಂತರ ಅದಕ್ಕೆ ಗಂಟೆ ಸ್ಟಿಚ್ಚನ್ನು ಹಾಕಬೇಕು, ನಂತರ ಮತ್ತೆ ನಾಲ್ಕು ಇಂಚಿಗೆ ಈ ರೀತಿ ಮಾಡಬೇಕು. ನಮ್ಮ ಮಗ ಇಲ್ಲೇ ಬರಿತಾ ಇದ್ದಾನೆ, ಅವನದೇ ಸ್ಟಡಿ ಟೇಬಲ್ ಹತ್ರ ಕೂತ್ಕೊಂಡಿದ್ದೀನಿ, ಅದ್ರ ಮೇಲ್ಗಡೆ ಹಾಗೆ ಫಾಲ್ ಹಚ್ತಾ ಇದ್ದೀನಿ. ಈಗೂ ಕೂಡ ಸಾಯಂಕಾಲ ಏನೂ ಕೆಲಸ ಇರಲ್ಲ, ಬೆಳಿಗ್ಗೆದ ಅಡುಗೆ ಉಂಟಲ್ವ. ಮೊಟ್ಟೆ ಮೊಟ್ಟೆ ಬೇಯಿಸಿ ಇಟ್ಟಿದ್ದೆ ನಾನು, ಅಂದರೆ ಸಾಯಂಕಾಲ ತಿಂಡಿ ಮಾಡುವಾಗ ಮೊಟ್ಟೆ ಬೇಯಿಸಿ ಇಟ್ಟಿದ್ನಲ್ವ, ಎಲ್ಲವೂ ಇದೆ. ಜೋಳದ ರೊಟ್ಟಿ ಒಂದು ಮಾಡೋದಿದೆ ಊಟಕ್ಕೆ. ಮತ್ತು ಇಷ್ಟೇ ನಮ್ಮ ಮನೇಲಿ ಕೆಲಸ. ಅಂದರೆ ಈಗ ಮಳೆಗಾಲ ಇರೋದ್ರಿಂದ ಅಷ್ಟೇನೂ ಕೆಲಸ ಇರಲ್ಲ. ಹೊರಗಡೆ ಏನಾದರೂ ಸಣ್ಣ ಪುಟ್ಟ ಇರತ್ತೆ, ಗಿಡ ಎಲ್ಲ ನೆಡೋದಿದ್ರೆ ತುಂಬ ಇರುತ್ತೆ. ಈ ರೀತಿ ಫಾಲ್ ಹಚ್ಚೋದು ರಾತ್ರಿ. ಇವತ್ತು ಒಂದು ಫಾಲ್ ಹಚ್ಚುತ್ತೀನಿ, ಗಡಿಬಿಡಿ ಮಾಡ್ಕೊಳ್ಳಲ್ಲ. ತುಂಬ ಬಟ್ಟೆನೂ ಇದೆ, ಸ್ಟಿಚಿಂಗ್ ಇದೆ, ಕಟ್ಟಿಂಗ್ ಮಾಡೋದಿದೆ, ನಿಧಾನವಾಗಿ ಕೊಡಬೇಕು. ಮೊದಲು ಏನು ಮಾಡಬೇಕು ಗೊತ್ತಾ, ಮೊದಲು ಒಂದು ಸ್ಟಿಚಿಂಗ್ ಮಾಡ್ಕೋಬೇಕು. ಅಂದರೆ ಐದನೇ ನಂಬರಿಗೆ ಇಟ್ಟು ದೊಡ್ಡ ದೊಡ್ಡ ಸ್ಟಿಚ್ ಬೀಳುತ್ತಲ್ವ, ಆ ರೀತಿ ಸ್ಟಿಚಿಂಗ್ ಅಂದರೆ ಹೆಮ್ಮಿಂಗ್ ಬರೋ ಟೈಮ್ ಕಡೆ ಆ ರೀತಿ ಸ್ಟಿಚಿಂಗ್ ಮಾಡ್ಕೋಬೇಕು. ನಂತರ ನಾವು ಫಾಲ್ ಹಚ್ತಾ ಹೋಗಬೇಕು. ಒಂದು ಸೈಡ್ ಮಷಿನ್ ಸ್ಟಿಚಿಂಗ್ ಇರುತ್ತೆ, ಮಷಿನ್ ಸ್ಟಿಚಿಂಗ್ ಇರುತ್ತಲ್ವ, ಸಾಕಾಗತ್ತೆ ಅಲ್ಲಿ. ಇನ್ನೊಂದು ಸ ಕಡೆ ಹೀಗೆ ಕೈಯಿಂದಲೇ ಮಾಡಬೇಕು, ತುಂಬ ಚೆನ್ನಾಗಿ ಇರುತ್ತೆ, ನೋಡಲಿಕ್ಕೂ ಒಂದು ರೀತಿ ಚೆಂದ ಕಾಣುತ್ತೆ. ಸಾರಿಗೆ ಫಾಲ್ ಹಚ್ಚೋದು, ಸಾರಿ ಉಟ್ಟಾಗ ತುಂಬ ನೀಟಾಗಿ ಕಾಣ್ತೀವಿ. ನಂತರ ಸಾರಿಗೆ ಅದು ಜರಿ ಎಲ್ಲ ಬಂದಿರತ್ತಲ್ವ, ಅದು ಕಾಲಿಗೆಲ್ಲ ಸುತ್ತಕೊಳ್ಳೋದು ಆಗಲ್ಲ. ಆ ಸ ಆ ಅಂತಹ ಸಂದರ್ಭದಲ್ಲಿ ಫಾಲ್ ಬೇಕೇ ಬೇಕು, ಪ್ರತಿಯೊಂದು ಸಾರಿಗಾದರೂ ಫಾಲ್ ಬೇಕೇ ಬೇಕು. ನೆರಿಗೆಗಳು ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ಚೆನ್ನಾಗೂ ಇರುತ್ತೆ ಸಾರಿ ಮತ್ತು ಹಾಳಾಗಲ್ಲ, ಮಣ್ಣಿಗೆಲ್ಲ ಸಿಗೋದು ಎಲ್ಲ ಆಗಲ್ಲ. ಈ ರೀತಿ ನೋಡಿ, ಹಿಂದ್ಗಡೆಯಿಂದ ನೋಡಿದಾಗ ಈ ರೀತಿ ಅದು ದೊಡ್ಡ ದೊಡ್ಡ ಸ್ಟಿಚ್, ಅದು ದೊಡ್ಡ ದೊಡ್ಡ ಸ್ಟಿಚ್ ಸ್ಟಿಚ್ಚನ್ನು ಮಾಡ್ಕೋಬೇಕು ಒಂದ್ಸಲ. ನಂತರ ನಾವು ಹೆಮ್ಮಿಂಗ್ ಆದ ನಂತರ ತೆಗೆದ್ರಾಯ್ತು ಅಷ್ಟೇ, ನೀಟಾಗಿ ಬರುತ್ತೆ. ಈ ರೀತಿ ಫಾಲ್ ಹಚ್ಚೋದು ತುಂಬ ಇಷ್ಟ ಮತ್ತು ನೀಟಾಗಿ ಕೂಡ ಬರುತ್ತೆ, ಬೇಗ ಆಗುತ್ತೆ. ದಿನದಲ್ಲಿ ಎಷ್ಟೆಲ್ಲ ಫಾಲ್ ಹಚ್ಬೋದು ಗೊತ್ತಾ? ನಾನಷ್ಟೇನು ಗಡಿಬಿಡಿ ಮಾಡಲ್ಲ, ನಿಧಾನವಾಗಿ ಹಚ್ತಾ ಇದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್ ಈ ವಿಡಿಯೋ, ಇವತ್ತಿನ ವ್ಲಾಗ್ ಇಷ್ಟೇ. ಹಾಗೆ ಪ್ರ ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡೋರಾದರೆ ಸಬ್ಸ್ಕ್ರೈಬ್ ಆಗಿ ನೋಡಿ. Thank you for watching this video. Bye.